ಕಾಯಿ ಸುಷ್ಮಿಗ್ ಬಾರ್ಸಿ ಬಾರ್ಸಿ ಖಾಲಿ.
ಒಟ್ಟು ಎಲ್ಲ ಕ್ಲೀನ್ ಆಗಿ ರೀಗ್ರೋತ್ ಬರ್ತದೆ ಆಯಿಲ್, ಏನು ಸಹ ಎಫೆಕ್ಟ್ ಇಲ್ಲ.
ಇಲ್ಲಿ ಜಾಮ್ ಹಾಕೋದು, ಇಲ್ಲಿ ಗೋಬಿ ಹಾಕೋದು, ತಿಂತಾ ಇರೋದು.
ಹಲೋ ನಮಸ್ಕಾರ, welcome or welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಮ್ಮ ಕೋಲಾರದಲ್ಲಿ ಪ್ರಪ್ರಥಮ ಬಾರಿಗೆ ನಡೆಯುತ್ತಿರುವಂತಹ avarekayimela ಹಾಗೂ ಬೃಹತ್ ವಸ್ತು ಪ್ರದರ್ಶನಕ್ಕೆ ಹೋಗ್ತಾ ಇದೀವಿ. ಯಾರೆಲ್ಲ ಹೋಗ್ತಾ ಇದೀವಿ? ಹಾಯ್ ಮಾಡಿ ಉನ್ನತಿ, ಎಲ್ಲ ಹಾಯ್ ಮಾಡಿ, ಹಾಯ್ ಮಾಡಿ ಬಾವಾ. ಎಸ್ ಬನ್ನಿ, ಮುಂದೆ ಹೋಗ್ತಿದ್ರೆ ಎಮ್ಮಂಗೆ ಕ್ಯಾಮ್ರಾ ಅದಕ್ಕೆ ಅಲ್ಲೋಗಿ ಸಿಗ್ತೀವಿ, ಬನ್ನಿ ಹೋಗೋಣ.
ಗಡ್ಡೆ ಮಿಸ್ಸಾಗಿ ಹಚ್ಚಿಬಿಟ್ಟು 100% ಮಾಡ್ತಾರೆ ಮೇಡಮ್.
ಕೂದಲು ಬರುತ್ತೆ ಇವಾಗ ಅವ್ರು ಹಚ್ಚಿದ್ರೆ?
ಸರ್ 3 ದಿವಸ ಒಳಗಡೆ ನಿಮಗೆ ಉದ್ರ ಕೂದಲು ಸ್ಟಾಪ್ ಆಯ್ತಾರೆ. 3 ದಿವಸ ಒಳಗಡೆ, 3 ದಿವಸ ಒಳಗಡೆ ಸ್ಟಾಪ್ ಆಗಿಲ್ಲ, ಬಾಟ್ಲು ತೊಗೊಂಡು ಬನ್ನಿ ಸರ್. ನಿಮಗೆ ಗಡ್ಡೆ ಮಿಸ್ಸಾಗೆ ಶೇವಿಂಗ್ ಮಾಡಿ ಹೊಸ ಕೂದಲು ಹೆಂಗೆ ಬರ್ತದೆ, 3-4 ಇಂಚ್ ಕೂದಲು ಹಂಗೆ ಬರ್ತದೆ ಸರ್ ಒಂದು ವಾರ ಒಳಗಡೆ, ಸರಿನಾ? ಹಾಂ ಸರ್, ಹಾಂ ಸರ್, ವಾರಕ್ಕೆ ಸರ್. ಇಲ್ಲಿ ನೋಡಿ ಸರ್, ಎಲ್ಲ ಸೆಲೆಬ್ರಿಟಿ ಬರ್ತಾರೆ, ಸುಮ್ಮ ಬರಲ್ಲ. ಅವರು ಯೂಸ್ ಮಾಡಿಬಿಟ್ಟಿನೇ, ಅವ್ರು ಬರೋದು ವೀಡಿಯೋ ಮಾಡೋಕ್ಕೆ, ಸರಿನಾ? ಹಾಂ ಸರ್, ಇಲ್ಲಿ ನೋಡಿ, ನನ್ನ ಆಫೀಸ ಇದೆ ನೋಡಿ, ಬನ್ನಿ ಇಲ್ಲಿ. ಲೇಡೀಸ್ಗೆ ಅಂದರೆ 6 ತಿಂಗಳು ಯೂಸ್ ಮಾಡಬೇಕು. ಲೇಡೀಸ್ಗೆ ಅಂದರೆ ಉದ್ದ ಕೂದಲು ಬೇಕಲ್ಲ, ಉದ್ದ ಕೂದಲು ಮಂದಾಗಿ ಬರ್ತದೆ, ಕೂದಲು ಎಲ್ಲಿಲ್ಲ ಹೊಸ ಕೂದಲು ಬರ್ತದೆ ಮೇಡಮ್, ಮಂದಾಗೆ ನೀಟಾಗಿ ಬರ್ತದೆ, ನೈಸಿಂಗ್ ಆಗಿ ಬರ್ತದೆ ಕೂದಲು, ಏನು ಸೈಡ್ ಎಫೆಕ್ಟ್ ಇಲ್ಲ. 1 ವರ್ಷ 2 ವರ್ಷ ಮಕ್ಕಳಿಗೆ ನೆಚ್ಚಿ ತೊಂದರೆ ಇಲ್ಲ, ಆ ಥರ ಮೇಡಮ್. ಇದು ರಾತ್ರಿ ಅಪ್ಲೈ ಮಾಡಿಬಿಟ್ಟು ಬೆಳಗ್ಗೆ ವಾಶ್ ಮಾಡೋದು. ಯಾವ ಶಾಂಪು ಯೂಸ್ ಮಾಡ್ತಾರೆ ಅದೇ ಶಾಂಪು ಯೂಸ್ ಮಾಡಿ, ಕೂದಲು ಉದ್ದ ಬರ್ತದೆ, ಮಂದ ಬರ್ತದೆ, ಒಂದು ಒಟ್ಟು ಡ್ಯಾಂಡ್ರಫ್ ಒಟ್ಟು ಎಲ್ಲ ಕ್ಲೀನಾಗಿ ರೀಗ್ರೋತ್ ಬರ್ತದೆ ಆಯಿಲ್, ಏನು ಸೈಡ್ ಎಫೆಕ್ಟ್ ಇಲ್ಲ.
ಎಷ್ಟು ಬಾಟ್ಲ್ ಯೂಸ್ ಮಾಡಬೇಕು
ಸರ್? ಜೆಂಟ್ಸ್ಗೆ 2, ಲೇಡೀಸ್ಗೆ 2 ಬಾಟ್ಲು ಯೂಸ್ ಮಾಡಬೇಕು. ಉದ್ದ ಕೂದಲು ಬರ್ಬೇಕು ಬರೋಕ್ಕೆ. ಜೆಂಟ್ಸ್ಗೆ ಉದ್ದ ಕೂದಲು ಬೇಡ, ಸರಿ? ನಾವು ಕೂದಲು ಉದುರ್ತಾ ಇದೆ, ವೈಟ್ ಕೂದಲು ಇದ್ರೆ ವೈಟ್ ಕೂದಲು ಬೇರಿಂದ ಕಪ್ಪಾಯ್ತದೆ. 3 ತಿಂಗಳು ಹಚ್ಚಿ ಸರ್ ಸಾಕು, ಆ 3 ತಿಂಗಳು ಹಚ್ಚಿ.
ಲಡ್ಡು ಹಾಯ್, ಅದೇ ಹಾಯ್ ಉನ್ನತಿ
ಹಾಯ್ ಮಾಡಿ ಹಿಂಗೆ. ನಿಮ್ಮ ಹತ್ರ ಏನೇನು ಸಿಗುತ್ತೆ?
ಮ್ಯಾಮ್ ರಾಗಿ ಪ್ರೈಮ್ಸ್ ಇದೆ, ಫ್ಲಾಕ್ಸ್ ಸೀಡ್ಸ್ ಇದೆ, ಆಮೇಲೆ ಟರ್ಮರಿಕ್ ಪೌಡ್ರ್ ಇದೆ, ರಾಗಿ ಪ್ರೈಮ್ಸ್ ಇದೆ, ಆಮೇಲೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಥರ ಪಿಕಲ್ಸ್ ಸಿಗುತ್ತೆ. ಹೋಮ್ ಮೇಡ್ ಪಿಕಲ್ಸ್ ಮ್ಯಾಮ್, ನಮ್ಮದೆಲ್ಲ ಮನೇಲೇ ರೆಡಿ ಆಗೋದು, ನಾವೇ ಮನೇಲಿ ರೆಡಿ ಮಾಡಿಕೊಂಡು ಬೆಳಗಾಂದಿಂದ ಇಲ್ಲಿಗೆ ತರೋದು.
ಯಾವುದೇ ಪ್ರಿಸರ್ವೇಟಿವ್ಸ್ ಇಲ್ಲದೆ,
ಮಕ್ಕಳಿಗೆಲ್ಲ?
ಹಾಂ ಮ್ಯಾಮ್,
ಅಂದ್ರೆ ಯಾವುದೇ ಪ್ರಿಸರ್ವೇಟಿವ್ಸ್ ಇಲ್ಲದೆ ನೀವು ಆರೋಗ್ಯಕರವಾಗಿ ಮಾಡ್ತಾ ಇದ್ದೀರಿ.
ಹಾಂ yes ma'am, thank you ma'am.
Thank you.
ನಮ್ದು ಆನ್ಲೈನ್ ಡೆಲಿವರಿ ಇದೆ, ನಿಮಗೆ ಬೇಕಿದ್ದರೆ ಕಾಲ್ ಮಾಡಿ ಕಳಿಸ್ಕೊಡ್ತೀವಿ.
Ma'am.
Kashmiri silk 1900.
हाँ, 1900, 1900। महंगा है, महंगा नहीं होता है, मटेरियल पे डिपेंड करता है प्राइस। आपको साड़ी 200 300 बाहर से भी मिलेगा, लेकिन ये हैंड वॉश मशीन वॉश है, इसका कलर नहीं जाता है, ये पूरा हैंड प्रिंट आता है, इसलिए महंगा आता है।
ಯಾರ?
हाँ, अच्छा है, अच्छा है। इधर पे सब बोलता है महंगा है, मालूम नहीं क्यों सब बोलता है।
Hand made material.
Yeah, it is hand print, it is
Yeah, fine.
Offer.
Kalamkari work.
ಇಲ್ಲಿ ಮಿಕ್ಸರ್ಗಳು ನೋಡೋಣ, ಮಿಕ್ಸರ್ಗಳು ನೋಡೋಣ ಅನ್ನೋದು, ಹೋಗೋದು, ಕಲ್ಸ್ಕೊಂಡು ಎತ್ಕೊಂಡು ತಿನ್ಕೊಂಡ್ ಬಂದ್ಬಿಡೋದು.
ಅದ್ರಲ್ಲೂ ಒಂಥರ ಮಜಾ ಇದೆ. ಅವರೇ ಕೊಡೋದು, ನಾನು ಕೇಳಿಲ್ಲ, ಅವರೇ ಕೊಟ್ಟಿದ್ದು, ಅದಕ್ಕೆ ತಿಂದೆ.
ಸ್ವಲ್ಪ ತಗೊಳ್ಳಿ ಟೇಸ್ಟ್ ಎಲ್ಲ ಅದನ್ನೇ ಅಭ್ಯಾಸ ಮಾಡ್ಕೊಂಡ್ರೆ ಏನ್ ಮಾಡೋಕ್ಕಾಗುತ್ತೆ ಜನಗಳು.
ಅಲ್ಲಿ ರಾಗಿ ಬೊಟ್ಟಿ ಹತ್ರ ಹೋದ್ರೆ ಅವರೇ ರಾಗಿ ಬೊಟ್ಟಿ ಕೊಟ್ರು, ಇಲ್ಲಿ ಬಂದ್ರೆ ಅವ್ರು ರಾಗಿ ಮಿಕ್ಸರ್ ಎಲ್ಲ ಕೊಟ್ರು. ಟ್ರೈ ಮಾಡ್ತಾ ಇರೋದು. ಇದು ರಾಗಿ ಮಿಕ್ಸರ್. ಇದು ಮಿಕ್ಸರ್ ಎಲ್ಲ ಎಷ್ಟು? ಇದು ಎಷ್ಟು ಮಿಕ್ಸರು?
ಇದು 150 ಕಾಲು ಕೆಜಿ, ಇದು 170. ಯಾವ್ದಿದೆ? 180. ಬೆಳ್ಳುಳ್ಳಿ ಚೆನ್ನಾಗಿದೆ, ಎಲ್ಲ ಟೇಸ್ಟ್ ಒಂದು ನೋಡ್ತಾ ಇದ್ದೀವಿ.
ಅವರೇ ಬೆಳೆ ನೋಡ್ರಿ, ರಾಗಿ ಮಿಕ್ಸರ್ ತುಂಬಾನೇ ಚೆನ್ನಾಗಿದೆ.
ಕೆಲ್ಸಕ್ಕೂ ಚೆನ್ನಾಗಿ ಮಾಡ್ತಾರೆ ಗೈಸ್, ಎಲ್ಲೋದ್ರೂ ಇದೆ ಇವರು. ನನ್ನ ಸಬ್ಸ್ಕ್ರೈಬರ್ಸ್ ಅಮ್ಮ ಮುಟ್ಟಿದ್ದೀನಿ, thank you, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಅಂದ್ರೆ ಇವಾಗ ನಾವು ಅದು ವಂಡರ್ಲಾಗ ಹೋಗ್ತಾ ಇದೀವಿ. ಸೊ ನಮ್ಮ ಮತ್ತೆ ಇವಾಗ ಶಾರ್ಟ್ಸ್ ತಗೊಂತಾರೆ, ಬನ್ನಿ ನೋಡಿ ಯಾವ ಥರ ತಗೊಂತಾರೆ ಅಂತ. ಅದೇ ನಿನಗೆ ಶಾರ್ಟ್ಸ್ ಏನು
ಅದೇ ಇಂಥದ್ದಿರ್ಲಿನಾ?
ಅದೇ ಚೆನ್ನಾಗಿರುತ್ತೆ ಸೀರಿಯಸ್ಲಿ.
ನಂಗಂತೂ ಇದು ಜಾಸ್ತಿ ಇಷ್ಟ ಆಯ್ತು. ಇದ್ರಾಗ ಇಲ್ಲಿ ಜಾಮ್ ಹಾಕೋದು, ಇಲ್ಲಿ ಗೋಬಿ ಹಾಕೋದು, ತಿಂತಾ ಇರೋದು.
ತಿನ್ನೋದಂದ್ರೆ ಎಲ್ಲ ನಿನ್ಗೆ ಇಷ್ಟ, ತಿನ್ನೋದು ಯಾರು ತಾನೇ ಇಷ್ಟ ಆಗಲ್ಲ.
ಅನ್ಲ ಮೂರ್ ಎತ್ತನ್ಲ ನಿಂಕ ನಂಕ ಅಮ್ಮನ್ಕೊಂದು.
ರುಚಿ ಅತ್ತಕ್ಕ ಶಾಂತ ಮುಂತ
ಹ್ಞೂ, ಶಾಂತಮ್ಮನ್ ಕಿರಿ ಶಾಂತಮ್ಮ ನಿಂಗೆ ಕೇಳು. ಕಡ್ಡಿ ಕಡ್ಡಿ ಇಲ್ಲ. ನಮ್ಮಮ್ಮ ಸುಷ್ಮಿಗ್ ಬಾರ್ಸಿ ಬಾರ್ಸಿ ಖಾಲಿ ಆಗೈತೆ, ಇವಾಗ ತಕಂತ ಇದೆ.
ಹೌದಾ ಅಮ್ಮ?
ನಡಿ ಇನ್ನೈತೆ.
ಅವರೆಲ್ಲ ಒಂದೇ ಕಡೆ ಶಾಪಿಂಗ್ ಮಾಡ್ಬೇಕು ಅಂತಾರೆ, ಆದ್ರೆ ಅತ್ತೆ ಹಂಗಲ್ಲ, ಎಲ್ಲ ಕಡೆ ಎಲ್ಲ ಒಂದೊಂದು
ಎಲ್ಲ ಕಡೆ ಒಂದೊಂದು ನೋಡೋದು ನಡಿ, ಒಂದೇ ನೋಡ್ತಾ ಇದ್ರೆ ಏನ್ ಗೊತ್ತಾಗುತ್ತೆ?
ಗೊತ್ತಾಗುತ್ತೆ ಅಲ್ವಾ? ಕರೆಕ್ಟ್.
ಇದು ಕೈ ಗಿಚ್ಕಣಕ್ಕ ಅಲ್ಲ.
ಇಸ್ಕೋ ಯಾಕೆ ಏನಂತ ನಿಮ್ಮ ಅಮ್ಮಂದ
Fly butterfly where are you going?
On your head. ಉಂಟಿಗೆ ಹಾಕು.
ಎಲ್ಲ ಉನ್ನತಿ
ಅಲ್ಲಿ ಸೈಡ್ ಕಾಕ. ಏಯ್
ಅಂತಿದ್ಯಾ? ಸುತ್ತಿ ಸುತ್ತಿ
ಆಂಟಿ ಎಷ್ಟು ಆಂಟಿ ಬಟ್ಟೆ ಎಷ್ಟು ಆಂಟಿ? ಏನ ಪ್ರ್ಯಾಂಕ್ ವಿಡಿಯೋ ಮಾಡಕ್ಕೆ ಇಲ್ಲ, ಪ್ರ್ಯಾಂಕ್ ಮಾಡ್ತಾವಳೆ ಒಂದೊತ್ತಿಗೆ
ಉನ್ನತಿ ಬಲ್ಲಿನೇ
ಅಲ್ಲ ಗೈಸ್, ಚೊಂಬ್ ತಗೊಂಡು ಹೋದ ವರ್ಷ ನಿಂಗೆ ಯಾರು ಚೊಂಬ್ ಕೊಟ್ರು ನೋಡು, ಅವ್ರಿಗೆ ಚೊಂಬ್ ಕೊಟ್ಬಿಡಿ ವರ್ಷ ನೀನು. ಅಮ್ಮ ಏನ್ಮಾ ಚೆನ್ನಾಗಿದೆ ತಗೋ.
ಕಾಯ್ತಾ ಇರ್. ಮೊನ್ನೆ ತಕೊಂಡೈತ. ಏಯ್, ರಾಗಿ ಜ್ಯೂಸ್ ಕುಡಿಯಕ್ಕೆ, ರಾಗಿ ಜ್ಯೂಸ್ ಕುಡಿಯಕ್ಕ. ಅಣ್ಣ, ಇದೆಷ್ಟಣ್ಣ?
ನಾಲ್ಕು ಎತ್ಕೊಂತಾರೆ ಇಂಥ ಜನಗಳಪ್ಪ ಇವರು ಸಮಯ.
ತೂತೋಗ್ಬಿಟ್ಟಿದಂಗೈತೆ.
ಎರಡು ಹತ್ತು ಸಾಕ್ಲೆ. ಸರಿ ನೋಡಿ, ಮುಂದಕ್ಕೆ ನೋಡಿ.
ಎಲ್ಲ ನಮಸ್ಕಾರ, ಕೋಲಾರದ ಜನತೆಗೆ ನಮಸ್ಕಾರ. ನನ್ನ ಹೆಸರು ಸುರೇಶ್ ಶೆಟ್ಟಿ, ಕೋಲಾರದವನೇ. ನಾನು ಬೆಂಗಳೂರಿಗೆ ಹೋಗಿ ಅವರೆಬೇಳೆ ಮೇಳ ನೋಡಿ ತುಂಬಾ ಇನ್ಸ್ಪೈರ್ ಆಗಿದೆ. ನಮ್ಮ ಕೋಲಾರದಲ್ಲಿ ಈ ರೀತಿಯಲ್ಲಿ ಒಂದು ಕಾನ್ಸೆಪ್ಟ್ ತಗೊಳ್ಬೇಕು, ನಮ್ಮ ಕೋಲಾರದಲ್ಲಿ ಅವರೆಬೇಳೆ ಮೇಳ ಮಾಡಬೇಕು ಅಂತ 2 ವರ್ಷದಿಂದ ಆಸೆ ಕಂಡುಕೊಂಡಿದ್ದೆ. ಹೋದ ವರ್ಷ ಮಾಡೋಕ್ಕಾಗಲಿಲ್ಲ. ಈ ವರ್ಷ ನನಗೆ ದರ್ಶನ್ ಅಂತ ಒಬ್ಬರು ಫ್ರೆಂಡ್ ಸಿಕ್ಕಿದ್ರು. ಅವ್ರ ಸಪೋರ್ಟಿಂದ ಇವತ್ತು ನಾವು ಅವರೆಬೇಳೆ ಮೇಳ ಕೋಲಾರದಲ್ಲಿ ಮಾಡ್ತಾಯಿದ್ದೀವಿ. ಐಟಮ್ ನಾವು ಲೀಸ್ಟ್ ಹಾಕ್ಕೊಂಡಿದ್ವಿ, ಸಿಕ್ಕಾಪಟ್ಟೆ ದೊಡ್ಡದಾಗೆ ಲೀಸ್ಟ್ ಹಾಕ್ಕೊಂಡ್ವಿ. ಅಷ್ಟು ಮಾಡೋಕ್ಕಾಗ್ತಾ ಇಲ್ಲ ಆ್ಯಕ್ಚುಲಿ, ಯಾಕೆಂದರೆ ಮ್ಯಾನ್ ಪವರ್ ನಮ್ಮ ಹತ್ರ ಕಮ್ಮಿ ಇದೆ. ಇರೋ ಮ್ಯಾನ್ ಪವರಲ್ಲಿ ನಮ್ಮ ಕೈಲಿ ಎಷ್ಟಾಗುತ್ತೋ ಒಂದೊಂದೇ ಮಾಡ್ತೀವಿ, ಮಾಡಿದ ತಕ್ಷಣ ಖಾಲಿ ಆಗ್ಬಿಡುತ್ತೆ. ಸೊ ಜನಗಳಿಗೆ ತುಂಬ ಚೆನ್ನಾಗಿ ಎಲ್ಲರೂ ಚೆನ್ನಾಗಿದೆ ಅಂತೇಳಿ ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ಐಟಮ್ ಎಲ್ಲನೂ ಚೆನ್ನಾಗಿದೆ. ಇಡ್ಲಿ, ಅವರೆಬೇಳೆ ದೋಸೆ, ಅವರೆಬೇಳೆ ವಡೆ, ಅವರೆಬೇಳೆ ಪಕೋಡ, ಅವರೆಬೇಳೆ ಗುಲಾಬ್ ಜಾಮೂನು, ಅವರೆಬೇಳೆ ಒಬ್ಬಟ್ಟು ಮಾಡಿ, ಆಮೇಲೆ ಅವರೆಬೇಳೆ ಉಪ್ಪಿಟ್ಟು, ಅವರೆಬೇಳೆ ಉದ್ದಿನ ವಡೆ, ಇಷ್ಟೆಲ್ಲ ಮಾಡಿದ್ದೀವಿ. ಮಾಡ್ತಾನೇ ಇದ್ದೀವಿ, ಆಗ್ತಾಯಿಲ್ಲ ಕೊಡೋಕ್ಕೆ, ಇನ್ನೂ ಮಾಡ್ತಾಯಿದ್ದೀವಿ. ಇವತ್ತು ಹೊಸದಾದ್ರೆ ಇವತ್ತು ಫಸ್ಟ್ ಟೈಮು, ಇನ್ನು ನಾಳೆಯಿಂದ ಸ್ವಲ್ಪ ಚೆನ್ನಾಗಾಗುತ್ತೆ ಅಂತ ನಾವೆಲ್ಲ ಒಂದು ಇದು ಇಟ್ಕೊಂಡು ಮಾಡ್ತಾಯಿದ್ದೀವಿ. ಧನ್ಯವಾದಗಳು ಕೋಲಾರದ ಜನತೆಗೂ, ಸುಷ್ಮಾಗೂ, ಸುಷ್ಮಾ ಟೀಮ್ಗೂ, ಎಲ್ಲ ಮೀಡಿಯಾ ಯಾರ್ಯಾರು ಬಂದು ವಿಡಿಯೋ ಮಾಡಿದರೆ ಎಲ್ಲರಿಗೂ ಧನ್ಯವಾದಗಳು. Thank you so much.
You are welcome sir.
Thank you.
Vote ಮಾಡ್ತಾ ಇರಿ ಸರ್.
ನೋಡಿ, ನಮಗೂ ಫಾಲೋವರ್ಸ್ ಇರುತ್ತೆ, ಧನುಷ್ ವಾಸ್ ಲ್ಯಾಬ್ ಅಂತ ಇರುತ್ತೆ.
ಹೌದಾ ಸರ್? ಹಾಯ್ ಅಂತ ಮೆಸೇಜ್ ಮಾಡಿ ಸರ್, ನಾವು ನೋಡ್ತೀವಿ. ಎಸ್, ಇವಾಗ ಅವರೆಬೇಳೆ ಜಾಮೂನ್ ಹೇಗಿತ್ತು ಎಲ್ಲ ಒಂದೊಂದು ರಿವ್ಯೂ ಕೊಡಬೇಕು, ಪಟ್ ಪಟ್ ಅಂತ ಕೊಡಬೇಕು.
ಹೇಳು ಬೇಗ.
ಚೆನ್ನಾಗಿದೆ, ಪರವಾಗಿಲ್ಲ. ಇದು ಫಸ್ಟ್ ಟೈಮ್ ತಿಂತಾ ಇರೋದು, ಆದ್ರೂ ಚೆನ್ನಾಗಿದೆ.
ಶಾಂತಜ್ಜಿ ಹೆಂಗೈತೆ? ಸುಷ್ಮಿ.
ಆಕ್ಚುಲಿ ಇದು ಅವರೇ ಬೆಳೆದಂತ ಫೀಲ್ ಆಗ್ತಾ ಇಲ್ಲ, ಅಷ್ಟು ಸಖತ್ತಾಗಿದೆ, ತುಂಬಾನೇ ಚೆನ್ನಾಗಿದೆ.
ಅಮ್ಮ ಹೆಂಗೈತಮ್ಮ?
ರಿವ್ಯೂ.
ಸೂಪರ್.
ಹಾಯ್.
Thank you.
ಬೇಳೆ ಪಕೋಡ, ವಾವ್. ಅಣ್ಣ ಅದು ಹೇಳಿ ಅಣ್ಣ ನೀವು ಅವರೆಬೇಳೆ ದೋಸೆ, ಅವರೆಬೇಳೆ ಇಡ್ಲಿ ಅಂತ, ಅವರೆಬೇಳೆ ಒಬ್ಬಟ್ಟು. ಇಲ್ಲ, ನಿಮಗೂ ಮೈಕ್ ಕೊಡ್ತೀನಿ, ನೀವೇ ವಾಯ್ಸ್ ಕೊಡಿ.
ಬೇಳೆ ದೋಸೆ, ಬೇಳೆ ಸಾರು ಸಖತ್ತಾಗಿ ಮಾಡಿದ್ದಾನೆ ಪ್ರದೀಪ. ಬೇಳೆ ಸಾರು ಸೂಪರ್ ಆಗಿದೆ.
ಏನು? ಕೂತ್ಕೋ ಇಲ್ಲಿ ತಿನ್ನು ಶಾಂತಜ್ಜಿ ಹತ್ರ.
ಐಮನ್ ಗಂಟ್ಲು ಹೊಟ್ಟೋಗಿದೆ, ಬಟ್ ಪಕೋಡ ತುಂಬಾ ಚೆನ್ನಾಗಿದೆ, ಕೋಲ್ಡ್ ಆಗಿ. ಓಕೆ.
ಅವರೆಕಾಯಿ ಪಕೋಡನು ಚೆನ್ನಾಗಿ ಮಾಡಿದ್ದಾರೆ. ಅದು ಹುಡುಗರೆಲ್ಲ ಕೇಳಿದ್ರು ಪೊಟ್ಯಾಟೊ ಚೆನ್ನಾಗಿದೆ. ನಾವು ಅದನ್ನು ತಿಂದು ಟೇಸ್ಟ್ ಮಾಡಿ ಚೆನ್ನಾಗಿದೆ.
ಇಡ್ಲಿ ಸ್ವಲ್ಪ ಕೊಡು.
ಶಾಂತಮ್ಮನವರೇ,
ರೈಸ್ ಬಾತ್ ಚೆನ್ನಾಗಿದೆ. ಅವರೆಕಾಳು ರೈಸ್ ಬಾತ್ ಚೆನ್ನಾಗಿದೆ. ಅವರೆಕಾಳು ರೈಸ್ ಬಾತ್ ಚೆನ್ನಾಗಿದೆ.
ಅವರೆಕಾಳು ಪಕೋಡ
ಚೆನ್ನಾಗಿದೆ.
ಏ ಜಸ್ಮಿನ್, ಹೇಗಿದ್ಯಮ್ಮ? ಸೂಪರ್ ಆಗಿದೆ. ಉನ್ನತಿ?
ನೀನು ತೆಗಿ ಬಾಯಿಂದ ಬಾಲು.
ಉನ್ನತಿ ಹೇಗಿದೆ? ರಂಜು
ಬಾಯಿ ಕಚ್ಚಬಾರ್ದು, ಹೋಗ್ತದೆ.
ತುಂಬಾನೇ ಚೆನ್ನಾಗಿದೆ.
ಹೇಳಿ ಸ್ವಲ್ಪ.
ಅಯ್ಯೋ, ನನ್ಗೇನು ಹೇಳಕ್
ಪರವಾಗಿಲ್ಲ, ಏನಾದ್ರು ಹೇಳಿ ನಮ್ಮ ಯೂಟ್ಯೂಬ್ ಚಾನಲ್ಗೆ.
ಏನಂತ ಹೇಳಿ?
ಏನ್ ಹೇಳ್ತೀರಾ? ನಿಮ್ಮ ಹತ್ರ ಏನ್ ಸಿಗುತ್ತೆ ಅವರೆಬೇಳೆ ಮೇಳದಲ್ಲಿ?
ಅವರೆಬೇಳೆ ಮೇಳದಲ್ಲಿ ನನ್ನ ಹತ್ರ ಗುಲ್ಕನ್ ಜಾಮು, ಜಾಮ್ ಬನ್ನು, ಮಸ್ಕ್ ಬನ್ನು, ಚಾಕ್ಲೇಟು, ಬನಾನಾ, ಜಾಮೂನ್ ಬನ್ನು ಎಲ್ಲ ಸಿಗುತ್ತೆ.
ಸೊ ಎಲ್ಲ ಬನ್ನಿ, ವಾಣಿ ಅವ್ರ ಹತ್ರ ತಗೊಂತೀನಿ, ಓಕೆನಾ?
Thank you.
You are welcome.